ಇವತ್ತು ಗ್ಯಾರಂಟಿ ಸೂರ್ಯ ಅವ್ರು ಬಂದೇ ಬರ್ತಾರೆ. ಏನಾದರೂ ಒಂದು ಡಿಸಿಷನ್ ಹೇಳಕ್ಕೆ ಬಂದೇ ಬರ್ತಾರೆ, ನನಗೆ ಗೊತ್ತು. ಅವ್ರು ಇನ್ನೂ ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ? ಬರ್ತಾರೆ, ನನಗೆ ಗೊತ್ತು, ಅವ್ರ ಮೇಲೆ ನಂಬಿಕೆ ಇದೆ, ಬಂದೇ ಬರ್ತಾರೆ. ಆದರೆ ಏನು ಹೇಳ್ತಾರೋ ಏನೋ ಎತ್ತ ಅಂತ ತುಂಬ ಹೆದರಿಕೆ ಆಗ್ಬಿಟ್ಟಿದೆ. ನಿನ್ನೆ ಆಂಟಿ ಬೇರೆ ಬಂದೋದ್ರು, ನನಗಂತೂ ಭಯ ಆಗ್ಬಿಟ್ಟಿತ್ತು. ಆಮೇಲೆ ನನ್ನ ಮೇಲೆ ಏನಾದರೂ ಹೇಳ್ಬಿಟ್ಟು ಆಂಟಿ ಬೇಜಾರು ಮಾಡಿಕೊಂಡು ನನ್ನ ಮನೆ ಖಾಲಿ ಮಾಡಿಸ್ಬಿಡ್ತಾರೆ ಏನು ಅಂತ. ಆಂಟಿಗೆ ಸದ್ಯ ಸೂರ್ಯ ಅವರು ಏನು ಹೇಳಿಲ್ಲ. ಆದರೂ ನಾನು ಆಂಟಿ ಅವ್ರಿಗೆ ಹೇಳ್ಬಿಡ್ಬೇಕಿತ್ತಲ್ವಾ? ಬೇಡ ಬೇಡಪ್ಪ, ಅಕಸ್ಮಾತ್ ಸೂರ್ಯ ಅವ್ರಿಗೆ ಮದುವೆ ಆಗಿ ನಾನು ಮತ್ತೆ ಸೂರ್ಯ ಅವ್ರನ್ನ ಮದುವೆ ಮಾಡ್ಕೊಡಿ ಅಂತ ಹೇಳಿ ಅವರು ಇನ್ನೇನೋ ಬೇಡಪ್ಪ, ತುಂಬ ಜಗಳ ಮಾಡಿಬಿಟ್ಟು ಯಾಕೆ ಬೇಕು ದೊಡ್ಡ ರಾಧ ಅಂತ ಮಾಡಿಬಿಡೋರು. ಏನೋ ಸ್ವಲ್ಪ ನಿಧಾನವಾಗಿ ಬಗೆಹರಿಸ್ಕೋಬೇಕು ನಾನು, ಸುಮ್ಮನೆ ಆತರ ಮಾಡೋದಕ್ಕಾಗೋದಿಲ್ಲ. ಸೂರ್ಯ ಅವ್ರನ್ನ ಕೇಳ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ, ಅವ್ರಿಗೋಸ್ಕರ ಬೇಕಾದ್ರೆ ಕಾಯ್ತೀನಿ. ನೋಡೋಣ ಎಷ್ಟು ದಿನ ಇದ್ವಿ ಅಂತ ಅಷ್ಟು ದಿನ ಬೇಕಾದ್ರೆ ಇರ್ತೀನಿ. ಸೂರ್ಯ ಅವ್ರು ಬಂದೇ ಬಿಟ್ರು. ಬನ್ನಿ ಸೂರ್ಯ, ಬನ್ನಿ, ಕಾಫಿ ಮಾಡ್ತೀನಿ ಸೂರ್ಯ.
ಇಲ್ಲ ರುಕ್ಮಿಣಿ ಅವರೇ, ನಂಗೆ ತುಂಬ ಕೆಲಸ ಇದೆ. ಇನ್ನು ಮೂರು ದಿನ ಅಲ್ವೇ ಬನ್ನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಂದಿದ್ದೀನಿ.
ಏನು ಡಿಸೈಡ್ ಮಾಡಿದ್ರಿ? ಅಲ್ಲ, ನನ್ನ ಪ್ರೀತಿನ ಒಪ್ಕೊಂಡ್ರಾ?
ಇಲ್ಲ ರುಕ್ಮಿಣಿ ಅವರೇ, ಇದೆಲ್ಲ ಸಾಧ್ಯವೇ ಇಲ್ಲ. ನನಗೆ ಆಲ್ರೆಡಿ ಮದುವೆ ಆಗಿದೆ, ನಾನು ಮತ್ತೆ ಮದುವೆ ಆಗೋಕ್ಕಾಗೋದಿಲ್ಲ. ಇದೇನಂತ ಮಾತಾಡ್ತೀರಾ ನೀವು? ಅದಕ್ಕೆ ನಾನು ಅವತ್ತೇ ಬಂದು ಹೇಳ್ಬಿಡೋಣ ಅಂದ್ಕೊಂಡೆ, ಆದರೆ ನೀವು ತುಂಬ ಕೋಪದಲ್ಲಿದ್ರಿ. ಸುಮ್ಮನೆ ಅವತ್ತು ಹೇಳೋದೆಲ್ಲ ಸರಿ ಇರಲ್ಲ ಅಂದ್ಬಿಟ್ಟು ನಾನು ಇಲ್ಲಿವರೆಗೆ ಇದ್ದೆ.
ಅಲ್ಲ ಸೂರ್ಯ ಅವರೇ, ಏನು ಹೇಳ್ತಾ ಇದ್ದೀರಾ ನೀವು?
ರುಕ್ಮಿಣಿ ಅವರೇ, ಇದೇ ನನ್ನ ಫೈನಲ್ ಡಿಸಿಷನ್ನು. ಈಗ ಫ್ರೆಂಡ್ಸ್ ಆಗಿದ್ದೀವಲ್ವಾ, ಹಾಗೆ ಇರೋಣ, ಇಲ್ಲಾಂದರೆ ಬೇಡ. ನನಗೆ ಅದೆಲ್ಲ ಇಷ್ಟ ಇಲ್ಲ, ಮದುವೆ ಇಲ್ಲ, ನನಗೆ ಆಲ್ರೆಡಿ ಆಗಿದೆ, ಇದು ಸರಿನೂ ಕಾಣೋದಿಲ್ಲ, ಅರ್ಥ ಆಯ್ತಾ? ಸರಿ, ಓಕೆ ಬಾಯ್, ಅದನ್ನೇ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ.
ಅಲ್ಲ, ನಾನು ಹೇಳೋದೊಂದು ಸ್ವಲ್ಪ ಕೇಳಿ ಸೂರ್ಯ ಅವರೇ.
ಇಲ್ಲ ರುಕ್ಮಿಣಿ ಅವರೇ, ಇಲ್ಲಿ ಹೇಳೋದು ಇಲ್ಲ, ಕೇಳೋಂಥದ್ದು ಏನೂ ಇಲ್ಲ. ಇದು ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಏನಾದರೂ ನೆಕ್ಸ್ಟ್ ಟೈಮಿಂದ ಬಾಡಿಗೆ ಏನಾದರೂ ಕೊಡಬೇಕಾದ್ರೆ ನೀವು ಅಮ್ಮನ ಹತ್ರನೇ ಕೊಡಿ, ಏನಾದರೂ ಇದ್ದರೆ ಅಮ್ಮನಿಗೆ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಸ್ಕೊಡಿ. ನಾನು ಹೇಳೋ ಫ್ರೆಂಡ್ ಅಂತ ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡಿದೆ, ಅದಕ್ಕೋಸ್ಕರ ನೀವು ಈ ಥರ ಮಾತಾಡಿದ್ರೆ ಇದು ತುಂಬ ಇದು ತುಂಬ ದೊಡ್ಡ ತಪ್ಪು. ಈ ಥರ ಅಂದಿದ್ರೆ ನಾನು ನಿಮ್ಮ ಜೊತೆ ಫ್ರೆಂಡ್ಶಿಪ್ನ ಬೆಳೆಸ್ತಾ ಇರಲಿಲ್ಲ, ನಾನು ನಿಮ್ಮ ಜೊತೆ ಫ್ರೆಂಡ್ ಆಗೋದಕ್ಕೆ ಒಪ್ಕೋತಾ ಇರಲಿಲ್ಲ. ಈ ಥರ ಎಲ್ಲ ಮಾಡಿಬಿಟ್ರಲ್ಲ, ಸರಿ ಬಿಡಿ, ಏನೋ ಗಳಿಗೆ ಗ್ರಹಚಾರ ಸರಿ ಇರಲಿಲ್ಲ. ಇವಾಗಲಾದರೂ ಸುಮ್ಮನೆ ನಿಮ್ಮ ಪಾಡ್ಗೆ ನೀವು ಇದ್ಬಿಡಿ, ನನ್ನ ಪಾಡ್ಗೆ ನಾನು ಇದ್ಬಿಡ್ತೀನಿ.
ಅಲ್ಲ ಸೂರ್ಯ ಅವರೇ, ಪ್ಲೀಸ್ ನಾನು ಹೇಳೋದು ಕೇಳಿ. ನಾನು ನಿಮ್ಮನ್ನ ತುಂಬ ಇಷ್ಟ ಪ್ರೀತಿ ಮಾಡ್ತಾ ಇದ್ದೀನಿ, ಆದರೆ ನಿಮಗೆ ಇದು ಇಷ್ಟ ಆಗದೇ ಇರ್ಬೋದು, ಬಟ್ ನಾನು ನಿಮ್ಮ ಮನಸ್ಸಾರ ಇಷ್ಟಪಡ್ತಾ ಇದ್ದೀನಿ.
ಅಲ್ಲ, ನೀವು ಒಬ್ಬರೇ ಪ್ರೀತಿಸ್ಬಿಟ್ರೆ ಸಾಕ ರುಕ್ಮಿಣಿ ಅವರೇ? ಹಾಂ, ನನಗಿಷ್ಟ ಇಲ್ಲ. ಆಮೇಲೆ ನೀವು ಆತುರದಲ್ಲಿ ನಿರ್ಧಾರ ತಗೊಂಡು ಏನೇನೋ ಮಾತಾಡ್ಬಿಡ್ಬೇಡಿ, ಅರ್ಥ ಆಯ್ತಾ? ಸುಮ್ಮನೆ ನನ್ನ ಪಾಡಿಗೆ ನಾನು ಬಿಟ್ಬಿಡಿ. ಇವಾಗಲೇ ದೊಡ್ಡ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀನಿ, ಮತ್ತೆ ಮತ್ತೆ ನೀವು ಟಾರ್ಚರ್ ಕೊಟ್ಟರೆ ನನಗೆ ಜಿಗಿಂಸೆ ಬಂದ್ಬಿಡುತ್ತೆ ಜೀವನದಲ್ಲಿ.
ಅಲ್ಲ ಸೂರ್ಯ ಅವರೇ, ನಾನು ನಿಮಗೆ ಅಷ್ಟು ಟಾರ್ಚರ್ ಕೊಡ್ತಾ ಇದ್ದೀನಾ? ನಾನು ಅಷ್ಟು ಬೇಡ ಆಗೋದ್ನಾ ನಿಮಗೆ?
ನಾನು ಮಾತಾಡ್ತಿರೋ ವಿಚಾರನೇ ಬೇರೆದ್ರ ಬಗ್ಗೆ ರುಕ್ಮಿಣಿ ಅವರೇ. ಸುಮ್ಮನೆ ನೀವು ಯಾವುದೇ ತಗೊಂಡು ಏನೇನೋ ಮಾತಾಡಬೇಡಿ. ಫ್ರೆಂಡಾಗಿರೋಣ ಅಷ್ಟೇ, ಅದು ಬಿಟ್ಬಿಟ್ಟು ಬೇರೆ ಏನಿಲ್ಲ. ಹೇಳಿದ್ನಲ್ಲ, ಓಕೆ ಬಾಯ್.
ಸೂರ್ಯ ಅವರೇ, ಹೇಳೋದೊಂದು ಸ್ವಲ್ಪ ಕೇಳಿ. ಸೂರ್ಯ ಅವರೇ ನಿಂತ್ಕೊಳ್ಳಿ ಪ್ಲೀಸ್. ಸೂರ್ಯ ಅವರೇ.
ರುಕ್ಮಿಣಿ ಅವರೇ, ನನ್ನ ನಿರ್ಧಾರನ ತಿಳಿಸಿದ್ದೀವಿ, ಸುಮ್ಮನೆ ಫೋರ್ಸ್ ಮಾಡೋಕೆ ಬರಬೇಡಿ ನೀವು ಪ್ಲೀಸ್. ಏನು ಮಾಡಬೇಕು ಅಂದ್ಕೊಂಡಿದ್ದೀರ ನನ್ನ? ಹಾಂ, ನಾನು ಇರಬೇಕಾ ಸಾಯ್ಬೇಕಾ ಅಷ್ಟೇ ಹೇಳಿ.
ಅಲ್ಲ ಸೂರ್ಯ ಅವರೇ, ಇದು ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ?
ನನ್ನ ಕಷ್ಟ ನಿಮ್ಗೆ ಅರ್ಥ ಆಗಲ್ಲ ರುಕ್ಮಿಣಿ ಅವರೇ, ನಮ್ಮ ಕಷ್ಟನ ನಾವೇ ಅನುಭವಿಸ್ಬೇಕು, ಅರ್ಥ ಆಯ್ತಾ? ನನ್ನ ಕಷ್ಟ ನೀವು ಯಾಕೆ ಅರ್ಥ ಮಾಡ್ಕೋತಿಲ್ಲ?
ಸರಿ ಬಿಡಿ ಸೂರ್ಯ ಅವರೇ, ಸರಿ ಬಿಡಿ. ನನ್ನ ಕಂಡ್ರೆ ನಿಮ್ಗೆ ಇಷ್ಟ ಇಲ್ಲ ಅಲ್ವಾ? ಪರವಾಗಿಲ್ಲ, ನಿಮ್ಮ ಹೆಂಡತಿ ಜೊತೆ ನೀವು ಚೆನ್ನಾಗಿರಿ.
ನಾನು ಸೂರ್ಯ ಅವ್ರಿಗೆ ಫೋರ್ಸ್ ಮಾಡಬಾರ್ದು ಅಲ್ಲ. ಅವ್ರಿಗೆ ಇಷ್ಟ ಇಲ್ಲ ಅಂದರೆ ನಾನು ಬಲವಂತವಾಗಿರೋಕ್ಕಾಗುತ್ತಾ? ಸಾಧ್ಯ ಇಲ್ಲ, ಅದೆಲ್ಲ ಸಾಧ್ಯ ಇಲ್ಲದಿರೋ ಕೆಲಸ. ಸುಮ್ಮನೆ ಯಾಕೆ? ಆದರೂ ಹೇಗೋ ಫ್ರೆಂಡ್ ಆಗಿದ್ರು, ಈಗ ಅದನ್ನೂ ಹಾಳು ಮಾಡ್ಕೊಬಿಟ್ಟೆ. ದುಡ್ಡು ನಿರ್ಧಾರ ತಗೊಬಿಟ್ಟೆ ನಾನು. ನಾನು ಅನ್ಕೊಂಡಿದ್ದೆ ಒಪ್ಕೋತಾರೆ ನನ್ನ ಪ್ರೀತಿ ಅಂದ್ಬಿಟ್ಟು ನನಗೆ ಹೇಳ್ದೆ. ಇವ್ರು ಇಷ್ಟು ಬೇಜಾರು ಮಾಡ್ಕೋತಾರೆ ಸೂರ್ಯ ಅವರು ಅಂತ ನಾನು ಅನ್ಕೊಂಡಿರಲಿಲ್ಲ. ಏನು ಮಾಡಲಿ ಈಗ ನಾನು? ಇನ್ನೇನು ಮಾಡೋಕ್ಕಾಗೋದಿಲ್ಲ. ನಾನು ಸೂರ್ಯ ಅವ್ರನ್ನ ಮರ್ತೋಡ್ಬೇಕು ಅಷ್ಟೇ. ನಾನು ಆಸೆ ಪಟ್ಟಿದ್ದು ಯಾವಾಗ ತಾನೇ ಈಡೇರಿದೆ? ಯಾವಾಗಲೂ ಇಲ್ಲ, ಎಲ್ಲ ನನ್ನ ಹಣೆ ಬರ. ಏನು ಮಾಡಲಿ ನಾನು? ಯಾವುದನ್ನೂ ತಿಳ್ಕೊಂಡು ಮಾಡ್ಕೊಂಡು ಮಾತಾಡಬೇಕಿತ್ತು. ಸೂರ್ಯ ಅವರು ಒಂದು ಸ್ವಲ್ಪ ದಿನ ನನ್ನ ಜೊತೆ ಚೆನ್ನಾಗಿ ಮಾತಾಡಿದ ತಕ್ಷಣ ನಾನು ಪ್ರೀತಿ ಮಾಡ್ತವ್ರೆ ಅಂದ್ಕೊಂಡಿದ್ದೆ. ನನಗೆ ಗೊತ್ತಿರಲಿಲ್ಲ ಅವ್ರು ನಾನು ಪ್ರೀತಿಸ್ತಾ ಇಲ್ಲ, ಜಸ್ಟ್ ಫ್ರೆಂಡಾಗಿ ನೋಡ್ತಿದ್ದಾರೆ ಅಂತ. ಅರೆ ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟೆ ನಾನು ಪ್ರೀತಿಸ್ತವ್ರೆ ಅಂತ. ಏನು ಮಾಡಲಿ ಈಗ ನಾನು? ಇಲ್ಲ, ಯಾಕೆ ನಾನು ಯಾಕೆ ಅಳ್ಳಿ? ನಾನು ಅಳೋದಿಲ್ಲ. ಸೂರ್ಯ ಅವ್ರಿಗೆ ನಾನು ಕಂಡ್ರೆ ಇಷ್ಟ ಇಲ್ಲ ಅಲ್ವಾ? ನನಗೂ ಅವ್ರು ಕಂಡ್ರೆ ಇಷ್ಟ ಇಲ್ಲ. ನಾನು ಯಾಕೆ ಬಲವಂತ ಪ್ರೀತಿ ಮಾಡಬೇಕು? ನಾನು ಬೇಕಾಗಿಲ್ಲ ನನಗೆ ಬಲವಂತ ಪ್ರೀತಿ ಬೇಡ. ಎಷ್ಟು ಬೇಡದೆ ನಾನು, ಎಷ್ಟೇ ಕಾಡ್ದೆ, ಮೂರು ದಿನದಿಂದ ಕಾಯ್ಕ ಕೂತಿದ್ದೆ, ಒಂದೊಂದು ನಿಮಿಷ ಒಂದೊಂದು ಸೆಕೆಂಡ್ ಎಣಿಸ್ಕೊಂಡು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಅರೆ ಸೂರ್ಯ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಇಲ್ಲ, ಅವರೇ ಚೆನ್ನಾಗಿರಲಿ, ನಂಗೆ ಬೇಕಾಗಿಲ್ಲ ಅವ್ರ ಪ್ರೀತಿನೂ ಬೇಡ, ಏನು ಬೇಡ. ಅವ್ರಿಗೆ ಅವ್ನ ಹೆಂಡ್ತಿನೇ, ಅವ್ರಿಗೆ ಅವ್ನ ಹೆಂಡ್ತಿನೇ ಹೆಚ್ಚು ಅಲ್ವಾ? ಇರಲಿ, ಅವರೇ ಇರಲಿ, ಅವರೇ ಚೆನ್ನಾಗಿರಲಿ. ಸೂರ್ಯ ಅವ್ರಿಗೋಸ್ಕರ ಬೇಕಾದರೆ ನನ್ನ ಪ್ರೀತಿನೇ ನಾನು ಮರ್ತು ಬಿಡ್ತೀನಿ. ಸುಮ್ಮನೆ ಮನೇಲಿ ಇರೋದು ಬೇಡ. ನಾನು ಈ ಮನೇಲಿದ್ದರೆ ನನಗೆ ಮನೇಲಿದ್ದರೆ ತುಂಬ ಡಿಸ್ಟರ್ಬ್ ಆಗುತ್ತೆ. ನಾನು ಬೇಗ ಈ ಮನೆ ಖಾಲಿ ಮಾಡ್ಕೊಂಡು ಬೇರೆ ಎಲ್ಲಾದರೂ ಮನೆ ಹುಡುಕೋಬೇಕು. ಇಲ್ಲಿ ಹೆಂಗಿರಲಿ ಮನೇಲಿ ಬೇಡ. ಸೂರ್ಯ ಅವರು ಇದೇ ಕೆಳಗಡೆ ಮನೇಲಿ ಇರ್ತಾರೆ, ಹಾಗೆ ಹೋಗಿ ಮುಖ ನೋಡ್ಕೊಂಡೋದೆಲ್ಲ ಚೆನ್ನಾಗಿರೋದಿಲ್ಲ. ನಾನು ಒಂಥರ ಅವ್ರಿಗೆ ಚೆನ್ನಾಗಿ ಕಾಣಿಸೋದಿಲ್ಲ. ಇದೇನು ಈ ಥರ ಚೀಪ್ ಹುಡುಗಿ ಅನ್ಕೊಬಿಡ್ತಾರೆ ನನ್ನ. ಬೇಡ, ನಾನು ಸುಮ್ಮನೆ ತಾಳ್ಮೆಯಿಂದ ಕಾಯಬೇಕಾಗಿತ್ತು. ಅವ್ರಿಗೆ ಹೋಗಿ ಹೇಳ್ಬಾರ್ದಿತ್ತು ನಾನು ಪ್ರೀತಿಸ್ತಾ ಇದ್ದೀನಿ ಅಂತ. ನನ್ನ ಬಗ್ಗೆ ಏನು ಅನ್ಕೋತಾರೋ ಏನೋ. ಸಂಜೆನ ಹೇಳಿದ್ದು, ನಿನ್ಗೆ ಯಾಕೆ ಮನೆಯೆಲ್ಲ ಮಾಡ್ಕೋತೀಯಾ, ಒಂದು ಪಿ ಜಿ ಮಾಡ್ಕೊಂಡಿರು, ಯಾಕಷ್ಟು ಬಾಡಿಗೆ ಎಲ್ಲ ಕೊಟ್ಕೊಂಡು ನೀನು ಯಾಕಷ್ಟು ದೊಡ್ಡ ಮನೆ ನೀನು ಒಬ್ಳಿಗೆ ಅಂತ ನಾನು ಕೇಳಿಲ್ಲ. ಮನೆ ಇದ್ದರೆ ಫ್ರೀ ಇರುತ್ತೆ, ನಾವು ಇಷ್ಟ ಬಂದಂಗೆ ಇರ್ಬೋದು ಅಂತ ಮನೆ ಮಾಡ್ಕೊಬಂದೆ. ಎಲ್ಲೂ ನೆಮ್ಮದಿ ಇರಲಿಲ್ಲ. ಅಥವಾ ಒಂದು ಪಿ ಜಿಲಿ ಇದ್ದಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ಅನಿಸುತ್ತೆ. ಈ ಮನೆಗೆ ಬಂದುಬಿಟ್ಟು ಈ ಥರ ಎಲ್ಲ ಆಗೋಯ್ತು. ಅವ್ರ ಮಾತು ಕೇಳಬೇಕಿತ್ತು. ಇವಾಗ ಮನೆಯೆಲ್ಲ ಖಾಲಿ ಮಾಡಿಬಿಟ್ಟು ಇಲ್ಲಿರೋ ಥಿಂಗ್ಸ್ನೆಲ್ಲ ಅಮ್ಮನ ಮನೆಗೆ ಕಳಿಸ್ಬಿಟ್ಟು ನನ್ನ ಮನೆ ಖಾಲಿ ಮಾಡಿಬಿಡ್ತೀನಿ. ಸುಮ್ಮನೆ ಯಾಕೆ ನನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂದರೆ ನನ್ನ ಜಾಗದಲ್ಲಿ ಇರಬಾರ್ದು. ಸೂರ್ಯವರು ಮುಲಾಜಿಲ್ದೆ ಹೇಳ್ಬಿಟ್ರು, ಬಾಡಿಗೆ ಎಲ್ಲ ಅಮ್ಮನ ಹತ್ರನೇ ಕೊಟ್ಕೊಳ್ಳಿ, ನಾನೇನು ಕರಿಬೇಡಿ ಹಾಗೆ ಹೀಗೆ ಅಂತ. ಅಷ್ಟು ಇದಾಗ್ಬಿಟ್ಟಿದ್ನ ನಾನು. ನನ್ನ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ ಅವರು? ನನ್ನ ಬಗ್ಗೆ ಏನೋ ಕೆಟ್ಟದಾಗಿ ತಿಳ್ಕೊಬಿಟ್ಟಿದ್ದಾರೆ. ನನ್ನ ಚೀಪಾಗಿ ಯೋಚನೆ ಮಾಡ್ತಿದ್ದಾರೆ ಅನಿಸುತ್ತೆ ನನ್ನ ಬಗ್ಗೆ. ನಾನೇನು ನಾನೇನು ತಪ್ಪು ಮಾತಾಡೋದ್ನ? ನನಗೇನು ಗೊತ್ತಿತ್ತು ಅವ್ರಿಗೆ ಮದುವೆ ಆಗಿದೆ ಅಂತ? ಇವಾಗಲೂ ಪ್ರೀತಿಸ್ತಾ ಇರ್ತೀನಿ, ಯಾವಾಗಲೂ ಪ್ರೀತಿಸ್ತಾ ಇರ್ತೀನಿ ಅವ್ರನ್ನ. ಆದರೆ ಇನ್ನೊಬ್ರು ಮೋಸ ಮಾಡಬಾರ್ದಲ್ಲ, ಅವ್ರಿಗೆ ಹೆಂಡ್ತಿದಾರಲ್ವಾ. ಸುಮ್ಮನೆ ನಾನು ಅವ್ರ ಜೀವನದ ಜೊತೆ ಹೋಗಿ ಆಟ ಆಡಬಾರ್ದು. ಸೂರ್ಯವರು ಎಷ್ಟು ಒಳ್ಳೆಯವರು, ಅವ್ರು ಇರ್ತಿದ್ದಾರೆ ಅಂದ್ಬಿಟ್ಟು ನನ್ನ ಪ್ರೀತಿನೇ ಒಪ್ಕೊಳ್ಳಿಲ್ಲ. ಆ ಥರ ಗಂಡ ಸಿಗಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಆ ಪುಣ್ಯ ನನಗಿಲ್ಲ. ಬಿಟ್ಟಾಕೋತಗಿ, ಬಿಟ್ಟಾಕ್ಬಿಡ್ತೀನಿ. ಬಿಡು ರುಕ್ಮಿಣಿ, ನೀನು ಯಾಕೆ ಬೇಜಾರು ಮಾಡ್ಕೋತೀಯ? ನೀನು ಹಣೆ ಬರದಲ್ಲಿರೋದೇ ಇಷ್ಟು ಅಲ್ವಾ?
ಆದಷ್ಟು ಬೇಗ ಮನೆ ಖಾಲಿ ಮಾಡಿಡ್ಬೇಕಪ್ಪ. ನನಗೆ ಮತ್ತೆ ಇರೋಕ್ಕಾಗೋದಿಲ್ಲ ಈ ಮನೇಲಿ, ತುಂಬ ಬೇಜಾರಾಗುತ್ತೆ ನನಗೇನೆ. ನನಗೆ ನನಗೆ ಗಿಲ್ಟ್ ಫೀಲ್ ಆಗ್ತಾ ಇದೆ. ನಾನು ಹೋಗಿ ಹೋಗಿ ಸೂರ್ಯ ಅವ್ರಿಗೆ ಬೇಜಾರು ಮಾಡಿಬಿಟ್ಟೇನೋ ಅಂತ ನನ್ನ ಮೇಲೆ ನನಗೆ ಒಂಥರ ಅಸಹ್ಯ ಥರ ಆಗ್ಬಿಟ್ಟಿದೆ. ಏನಾದರೂ ತಪ್ಪು ಮಾತಾಡ್ಬಿಟ್ನಾ? ನನಗೆ ಒಂಥರ ನನಗೆ ನಾಚಿಕೆ ಥರ ಆಗ್ಬಿಟ್ಟಿದೆ. ಪಾಪ ಸೂರ್ಯ ಅವ್ರಿಗೆ ಬೇಜಾರು ಮಾಡಿಬಿಟ್ಟೆ. ಈ ಥರ ಕೇಳಬಾರ್ದಿತ್ತು ನಾನು. ಏನು ಮಾಡಲಿ, ಎಲ್ಲ ಆಗೋಗೋದು ಆಗೋಗಿದೆ. ಏನಾದರೂ ಇದು ನನ್ನ ಪಾಡ್ಕೊಂಡು ಇರಬೇಕು, ನಾನು ಹೊರಟೋಗ್ತೀನಿ. ನನಗೆ ಪ್ರೀತಿನೂ ಬೇಡ, ಏನೂ ಬೇಡ. ಅಮ್ಮಂಗೆ ಕಾಲ್ ಮಾಡಬೇಕು, ನಾನು ಅಮ್ಮನ ಜೊತೆ ಒಂದು ಸ್ವಲ್ಪ ಮಾತಾಡಬೇಕು. ಅಪ್ಪ ಅವ್ರಿಗೆಲ್ಲ ಕಾಲ್ ಮಾಡಬೇಕು, ಮನೆಗೆ ಕಾಲ್ ಮಾಡಿ ಮಾತಾಡಬೇಕು. ಹೇಗಿದ್ರು ನಾನು ರಜೆ ಹಾಕಿದ್ದೀನಲ್ಲ, ಅಮ್ಮನ ಮನೆಗಾದರೂ ಹೋಗ್ತೀನಿ, ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಬರ್ತೀನಿ, ಮೈಂಡ್ ರಿಫ್ರೆಶ್ ಆಗುತ್ತೆ. ಆಂಟಿ ಬೇರೆ ನಿನ್ನೆ ಬಂದ್ಬಿಟ್ಟು ಕೇಳ್ತಾ ಇದ್ದಾರೆ ಏನಾಯಿತು ಯಾಕೆ ಅಂತ. ನಾನು ಏನಂತ ಹೇಳಿ ಈ ಥರ ಹೇಳ ನಾನು ಸೂರ್ಯ ಅವರ ಅಮ್ಮಂಗೆ, ನಿಮ್ಮ ಮಗನ ಪ್ರೀತಿಸ್ತಾ ಇದ್ದೀನಿ, ನಿಮ್ಮ ಮಗನ ಕೊಟ್ಟು ಮದುವೆ ಮಾಡಿ ಅಂತ. ಅದು ಅಲ್ಲದೆ ಸೂರ್ಯವ್ರ ಮದುವೆ ಆಗಿದೆ, ಆಮೇಲೆ ಅವರು ಬಂದು ನನ್ನ ಜೊತೆ ಜಗಳಕ್ಕೆ ಬಂದುಬಿಟ್ರೆ ನನ್ನ ಸೊಸೆ ನನ್ನ ಮಗನ್ನೇ ಬೇರೆ ಮಾಡೋಕೆ ನಿಂತಿದ್ದೀಯಾ ನೀನು ಅಂತ. ನಾನೇನು ಮಾಡಲಿ? ನಾನು ದೊಡ್ಡ ದೊಡ್ಡ ಥರ ಆಗಿಬಿಟ್ಟೆ ನಾನು. ನನಗೆ ಯಾಕೆ ಬುದ್ಧಿಗೆ ಏನಾಗಿತ್ತು ಯಾವುದು, ನಾನು ತುಂಬ ದುಡುಕು ನಿರ್ಧಾರ ತಗೋತಾ ಇದ್ದೀನಿ ಇತ್ತೀಚೆಗೆ. ನನ್ನ ಬುದ್ಧಿ ಮಾತು ಕೇಳಬೇಕು, ಮನ್ಸು ಮಾತು ಕೇಳಿ ಕೇಳಿ ನಾನು ಹಾಳಾಗ್ತಾ ಇದ್ದೀನಿ. ಏನಾಗಿದೆ ನನಗೀಗ ಒಂದು ಅರ್ಥ ಆಗ್ತಿಲ್ಲ ನನಗೆ. ನಾನು ಮೊದಲು ಅಮ್ಮನ ಮನೆಗೆ ಹೋಗ್ತೀನಿ, ಅಮ್ಮನ ಮನೆಗೆ ಹೋಗ್ಬಿಟ್ಟು ನಾನು ಸ್ವಲ್ಪ ದಿನ ಇದ್ಬಿಟ್ಟು ಮನೆ ಖಾಲಿ ಮಾಡಿಬಿಟ್ಟು ನಾನು ಪಿ ಜಿಗೆ ಹೊರಟೋಗ್ತೀನಿ. ನನಗೇನು ಬೇಡ, ನಾನು ಒಬ್ಬಳೇ ಫ್ರೀ ಆಗಿರೋದು ಬೇಡ, ಏನು ಬೇಡ, ಪಿ ಜಿನೇ ಬೆಟರ್ ಆಗಿತ್ತು. ನೋಡಿ ಫ್ರೆಂಡ್ಸ್, ಸೂರ್ಯ ಅವರು ನನ್ನ ಪ್ರೀತಿನ ಬೇಡ ಅಂತ ಹೇಳ್ಬಿಟ್ರು. ಅದು ಅವ್ರದ್ದೇನು ತಪ್ಪಿಲ್ಲ, ನನ್ನದೇ ತಪ್ಪು. ಅವ್ರಿಗೆ ಆಲ್ರೆಡಿ ಮದುವೆ ಆಗಿದೆ. ನಾನು ಮದುವೆ ಆಗಿರೋರ್ನ ನಿಮ್ಮ ಹೆಂಡ್ತಿ ಬಿಟ್ಬಿಟ್ಟು ನಮ್ಮನ್ನ ಪ್ರೀತಿಸಿ ನನ್ನ ಮದುವೆ ಆಗಿ ಅನ್ನೋದು ಯಾವ್ದು ಸರಿ ಹೇಳಿ? ನಾನು ಯೋಚನೆ ಮಾಡಿದೆ, ತುಂಬ ಯೋಚನೆ ಮಾಡಿದೆ. ಈ ಥರ ಎಲ್ಲ ಆಡೋದು ತಪ್ಪು, ಅದೆಲ್ಲ ಸರಿ ಇರೋದಿಲ್ಲ ಅಂದ್ಬಿಟ್ಟು ನನಗೆ ನಾನೇ ಸುಮ್ಮನಾಗ್ಬಿಟ್ಟೆ. ಅದು ನನ್ನ ತಪ್ಪಲ್ವಾ, ನನ್ನ ಮನಸ್ಸಿನ ತಪ್ಪು ಅಲ್ವಾ ಸೂರ್ಯ ಅವ್ರನ್ನ ಪ್ರೀತಿಸಿದ್ದು? ಏನು ಮಾಡೋಕ್ಕಾಗುತ್ತೆ, ನಾನೇ ಅನುಭವಿಸ್ಬೇಕು. ಅದಕ್ಕೆ ಸೂರ್ಯ ಅವ್ರು ನೋಡೋಣ ಏನಂತಾರೆ ಅಂತ ಅಂದ್ಕೊಂಡಿದ್ದೆ, ಸೂರ್ಯ ಅವ್ರ ಡಿಸಿಷನ್ ಏನಿರುತ್ತೆ ಅಂತ. ಅವ್ರು ಬೇಡ ಅಂದ್ಬಿಟ್ರು. ಪ್ರೀತಿನೇ ಆಗಲಿ ಏನೇ ಆಗಲಿ ಬಲವಂತವಾಗಿ ಪಡ್ಕೊಳಕ್ಕಾಗೋದಿಲ್ಲ ಅಲ್ವಾ? ನಾವು ಇಷ್ಟಪಟ್ಟು ಬಂದಿರಬೇಕು, ಬಲವಂತವಾಗಿ ಯಾವುದೇ ತಗೊಬಂದರೂ ಅದು ಯಾವಾಗಲೂ ಶಾಶ್ವತವಾಗಿರಲ್ವಲ್ಲ. ಅದಕ್ಕೆ ನಾನೇ ಬೇಡ ಅಂತ ಬಿಟ್ಬಿಟ್ಟೆ. ತುಂಬ ಬೇಜಾರಾಗ್ತಿದೆ ನನಗೆ. ಸೂರ್ಯ ಅವರು ನನ್ನ ಬಗ್ಗೆ ಏನು ಅನ್ಕೊಬಿಡ್ತಾರೋ, ಏನು ಈ ಥರ ಕಲ್ತಿದ್ದಾಳೆ ರುಕ್ಮಿಣಿ, ಏನು ಈ ಥರ ಮಾತಾಡ್ತಾಳೆ ಅಂತ ಅನ್ಕೊಬಿಡ್ತಾರೋ ಏನೋ ಅಂತ ತುಂಬ ಭಯ ಆಗಿದೆ. ಅದಕ್ಕೆ ನಾನು ಅನ್ಕೊಂಡಿದ್ದೀನಿ, ಒಂದು ಸ್ವಲ್ಪ ದಿನ ಅಮ್ಮನ ಮನೇಲಿ ಇದ್ಬಿಟ್ಟು ಇಲ್ಲಿರೋ ಥಿಂಗ್ಸ್ನೆಲ್ಲ ಖಾಲಿ ಮಾಡಿ ಅಮ್ಮನ ಮನೆಗೆ ಕಳಿಸ್ಬಿಟ್ಟು ನಾನು ಯಾವುದಾದ್ರೂ ಒಂದು ಪಿ ಜಿಲಿ ಇಟ್ ಇಟ್ಕೊಬಿಡ್ತೀನಿ. ನಾನು ಅಲ್ಲಿಂದನೇ ವರ್ಕ್ ಮಾಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಪಿ ಜಿಗೆ ಮೆಸ್ ಬಿಲ್ಲೆಲ್ಲ ಪೇ ಮಾಡಿಬಿಟ್ರೆ ಅವರೇ ಅಡುಗೆ ಎಲ್ಲ ಮಾಡಿರ್ತಾರೆ. ನಾನು ಅಂದ್ಕೊಂಡೆ ಪಿ ಜಿಲಿದ್ದರೆ ಅಷ್ಟು ಫ್ರೀಯಾಗಿರೋಕ್ಕಾಗೋದಿಲ್ಲ, ಮನೆ ಆದರೆ ಆರಾಮಾಗಿ ಫ್ರೀಯಾಗಿರ್ಬೋದು ಅಂತ ಅಂದ್ಕೊಂಡೆ. ಬಟ್ ಈ ಥರ ಎಲ್ಲ ಆಗ್ತದೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಗೊತ್ತಾ. ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರ. ಸರಿ ಫ್ರೆಂಡ್ಸ್, ಬರ್ತೀನಿ. ಹಾಗೆ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.